ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಅಂತ ಹೇಳ್ತಾ ಈಗ ಬೇಡಿಕೆಗೆ ಬರಮಾಡಿಕೊಳ್ಳೋಣ ನಮ್ಮ ತಂಡದ ಕಾಮಿಡಿ ಕಲಾವಿದರು ಮುದ್ದೆ ಬೇಳದಿಂದ ಆಗಮಿಸಿರುವಂತಹ ನಮ್ಮ ಕನುಮುಚ ಗೌಡ ಅದೇ ರೀತಿ ನಮ್ಮ ಬರಗೆಟ್ಟು ಭರತೇಶ್ ಅವರು ಬರಲಿ ಜೋರ ಚಪ್ಪಾಳೆ ಅಣ್ಣ ಬರಲಿ ಅಣ್ಣ ನಮ್ಮ ಹುಲಿ ಬರುತ್ತೆ ಜಗ ಬಿಡ್ರಿಪ್ಪ ಅಣ್ಣ ಒಂದು ಸ್ವಲ್ಪ ದಾರಿ ಬಿಡ್ರಿ ಮತ್ತೆ ಸ್ವಲ್ಪ ಕಲಾವಿದರಿಗೆ ಬರಕ ಹೋಗ ಕಟ್ಟ ದಾರಿ ಮಾಡಿರಿ ಮತ್ತೆ ಅಲ್ಲೇ ನಿಂದಿರಿ ಸೌಂಡ್

ಇನ್ನ ನಮ್ಮ ಮೈಲಾರ ಅಣ್ಣಂದು ಯಾದಿ ಮೇಲೆ ಶಾದಿ ಆ ಸಾಂಗ್ ತಗೊಂಡ್ಬರ್ತಾನ ಈಗ ನಮ್ಮ ಹುಲಿ ಬರ್ತಾನ ಕ್ಯಾಟ್ ಕುಡು ಹುಲಿ ಅದು ಏ ನೀವು ಕುಡ್ದಿಲ್ಲ ಅದು ಪುಣ್ಯನೊಂದು ಹೊರದ ಕೂತ್ರಿ ಅಪ್ಪ ಚಲೋ ಮಾಡ್ರಿ ಮರೇ ಅಣ್ಣ ಆ ಹುಲಿ ಬರ್ಬೇಕ ಒಂದು ಸ್ವಲ್ಪ ಸೌಂಡ್ ಬೇಕ ಅಣ್ಣ ಅಣ್ಣ ಸ್ವಲ್ಪ ಸೌಂಡ್ ಕೊಡಿ ಅಣ್ಣ ಬತ್ತ ಇಲ್ಲ

బూట్ నమ్మకూడ్రీ అూట్ గిట్ల హారన్నదు నోడు బూట ఇబ్బరు మామేనప్ప నమస్కార క్యా్య ప్యాంట్ బడుకణ ఇలా అగ్ స్వల్పు కివ్యాగ జ్యోతి ఊద ఇ బయ నిన్న అవుతారే హే ని అమ్మను గోరి మేలు హందయ్ నా మామ తాళద అది బిద్ధ ఎల్ గోరగ నూ అల్లి ఓత్తుకుందా చందే మైలారీలారీ మహిళ హాట్తూ మడాకే అదైల్ మేంది హింగ్ నింద్ర స్టైల్ అంద ఎద్దు కు ఎద్దు బార జగ వంద్ర ಬರೀ ನಿಜವಾದ ಮಹಿಳಾರ ಅಲ್ಲೇನಲ್ಲಿ ನಾ ಯಾರ ತಗೊಂಡ್ರಿ ನೀವು ಮಹಿಳಾರ ಮಹಿಳಾರಿ ಅವ ಯಾರ ಅಲ್ಲಿ ಕುಂತ ನೀನೇ ಅಂದೆ ಅಲ್ವಾ ಅಣ್ಣ ನೀನು ಅವನು ಬೋಟ್ ತೊಗೊಂಡು ಎತ್ತೆ ಗಿಳಿಸ್ತ ನೋಡು ಅವ್ನು ನಿನಗೆ ಕೂದೋದ್ರೆ ಹಂಗೆ ನೀನೇ ಅಂದೆ ಯಪ್ಪ ಯಾಪ ಬರೀ ನಾ ಮ್ಯೂಸಿಕ್ ಮೇಲೆ ಅಲ್ರಿ ಮತ್ತೆ ಪರ್ಸು ಕೋಲು ಇರೋದಿಲ್ಲ ಪರ್ಸು ಕೋಲರ್ ಹಾಂ ಮತ್ತೆ ಹೆಂಗದಿ ಅವನಪ್ಪ ಯಪ್ಪ ಒಂದು ನಿಮಿಷ ತಡ್ರಿ ಜಾಲಿ ಜಾಲಿ மாமகாலி சாலி ஆஹ் நம்ம எல்லா காலின் உத்தர கர்நாடகத்தப்பாட்ரீக்கிட் நடுகிச்சி கையாக்க

ಹಚ್ಚವು ನೋನು ಅವ್ರು ಅಪ್ಪಟ್ರ ವಿಮಾನ ಇದ್ದೀನಿ ಬೇಕಾದ ಹಚ್ಚಲ್ಲಿ ಹಚ್ಚ ಹಚ್ಚ ಪಾಟನ ಅಣ್ಣ ಸಾಕು ಅಯ್ಯ ಸಾಕ್ರಿ ಸಾಕು ಸಾಕು ರೀ ಅಷ್ಟೇ ಇಡ್ತಿಲ್ಲದ್ರಿ ಅಷ್ಟೇ ಮುಗಿತು ಏಯ ಉಣ ಉಣ ಗೊತ್ತಾಗಲಿಲ್ಲ ನೋಡು ಎ ಬಾಯ್ ಅದು ಕರಿಯ ಕುದಲಿ ಕೆಂಪಣ್ಣ ಬಣ್ಣ ಅದಕ್ಕೂ ಯಪ್ಪ ಸೊಗಾಸಿಲ್ ಉದುರಿ ಅವು ಚಿಲ್ಲರೆ ರಾಕೆ ಪಾಕಿಸ್ತಾಗೆ ಇಟ್ಟಿದ್ದು ಬಿಡಿಶೋಳ ಯಪ್ಪ ಹಾಂ ಅಲ್ಲಿಲ್ಲಿ ಇದಕ್ಕೂನು ಹಿಂಗೆ ಹಾಂ ಏನಿದು ಗಣ್ರೆ ಹಾ ಅದು ಹೀಂಗ್ ಮಾಡಿದ್ರ ಚಂದ್ರಿ ಹಾ ಹೀಂಗ್ ಹೀಂಗ್ ಮಾಡಿದ್ರೆ ಸೀದಾ ನಿ ಮೂಗುನೇ ಗೋಕತ್ತದ ನೋಡ್ತರೆ ännu ಮತ್ತೆ ಬ್ಯಾಡಪ್ಪ ಗಣ್ರೆ ಹಾ ಅಕಿ ಅಕಿ ಲಕ್ಷ್ಮೋ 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 ಬಾ ಚನ್ನ ಕಣಕತ್ತಾ ಬಾ ಬಂದು ಸರಿಯತ್ತಾ ಬಾ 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 ಏಯ್ ಏಲೇ ಯಾಕ ಯಾಕ್ರಿ ಅಕಿ ನಾಯಿ ಮಾಡಿ ಇಲ್ಲಿ ಹೆಯ್ ಹೊತ್ತೊಳ್ಳೆ ಮಗನ ಹೆಯ್ ಚುಮಕೋಟೆನಾ ಅಕಿಗೆ

ಹೂವು ಹರಕೊಲೆ ಹಂಗೆ ಅದಲ್ಲ ಪ್ರಪೋಸ್ ಪ್ರಪೋಸ್ ಮಾಡಿ ಪ್ರಪೋಸ್ ಮಾಡ್ತೆ ಅವ್ ಒಂದ್ಸರ್ ಮುಂದಕ್ಕೆ ನಿಂತ ಮಾಡಿ ಸಾಯ್ತೇನು ಹಾ ಹಾ ನನ್ನ ನನ್ನ ಕಣ್ಣ ಕಣ್ಣಿಟ್ಟು ನೋಡು ಕಣ್ಣ ಕಣ್ಣ ಅಲ್ಲೇ ಕಣ್ಣ ಹಾ ಕಣ್ಣಿಟ್ಟು ನೋಡು ಲವ್ ಮಾಡ್ತೀನಿ ಲವ್ ಹಾ ಲವ್ ಮಾಡಿ ಲವ್ ಮಾಡಿ ಒಂದು ಸಾಂಗ್ ಸಾಂಗ್ ಹಾ ಸಾಂಗ್ ಆಯ್ಲ ಮರಳಿ ಬಾರದೂರಿಗೆ ನಿನ್ನ ಪಯಣ ಐ ಲವ್ ಮಾಡಾಗತ್ತಿ ಇಲ್ಲಿ ನಾನೇನು ಹೆಣನೇ ಎತ್ತಾಗತ್ತೆ ಅಲ್ಲಿ ಈ ಸದಾಕ್ತು ನೋಡ್ರಿ ಒಳ್ಳೆ ಸಾಂಗ್ ಹಾ ಬರ್ಲಿ ಬರ್ಲಿ ಹಾ ಲವ್ ಲವ್ ಬೆಟ್ಟದಂತ ಬೆಂಕಿ ಎಂತರೀತು ಸಾಂಗ್ ಅವನ ಮನಸ್ಸ ಈ ಟೈಮ್ ಈ ಸಾಂಗ್ ಹಾಡ್ತಾರ ಇವ್ ಪರ್ಸಲ್ಲ ತಲೆಗ್ರ ತಲೆ ಕಡಿ ಸಿಕ್ಕೊಂಬಿಟ್ರ ಈಗ ಲಾಸ್ಟ್ ಕೊಡತ ನಿಮ್ಗೊಂದು ಚಂದನ್ ಚಂದನ್ ಹ ಚಂದನ್ ಹ